Hi, hello, welcome back to Sahana Gowda YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕೆ ವೀಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತ ಅಂದರೆ, ನಾನು ಜಾಬ್ಗೆ ಸೇರ್ಕೊಂಡಿದ್ದೀನಿ. ಸೊ ಆ ಟೈಮ್ ಸಾಕಾಗ್ತಿಲ್ಲ ವೀಡಿಯೋ ಮಾಡೋಕ್ಕೆ. ಹಾಗಾಗಿ ವೀಡಿಯೋ ಮಾಡೋದು ಡಿಲೇ ಆಗ್ತಿದೆ. ಸೊ ಏನಾದರೂ ಈವೆಂಟ್ಸ್ ಇದ್ದಾಗ, ಫಂಕ್ಷನ್ಸ್ ಇದ್ದಾಗ ಮಾಡೋಣ ಅಂತ ಅಂದ್ಕೊಂಡು ಇದ್ದೀನಿ ಫ್ರೆಂಡ್ಸ್. ಒಂದು ಮೆಮೊರೇಬಲ್ ಆಗಿರುತ್ತಲ್ಲ, ಹಾಗಾಗಿ. ಇವತ್ತೇನು ಸ್ಪೆಷಲ್ ಅಂತ ಅಂದರೆ ನಮ್ಮ, ಹೇಳು, ಯಾರು ಬರ್ತಾರೆ?
ಗುಬ್ಬಿ ಬಡೆ.
ಬರ್ತಡೇ, ಎಸ್. ಇವತ್ತು ನಮ್ಮ ಅಕ್ಕನ ಮಗಳು ಕೃತಿಗೌಡನ ಬರ್ತಡೇ ಇದೆ. ಸೊ ಒಂದು ಸಿಂಪಲಾಗಿ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಅದು ಸಿಂಪಲ್ ಅಂದರೆ ಸಿಂಪಲ್, ಮನೆ ಅಲ್ಲಿ ಮಾಡ್ತಾ ಇರೋದು. ಸೊ ಡೆಕೋರೇಷನ್ ಎಲ್ಲ ಯಾವ ರೀತಿ ಮಾಡಿದ್ದಾರೆ, ಏನು ಎತ್ತ ಅಂತ ನಿಮಗೆ ವೀಡಿಯೋನ ಅಟ್ಯಾಚ್ ಮಾಡ್ತೀನಿ, ನೋಡ್ಕೊಬನ್ನಿ. ಆ್ಯಂಡ್ ಸಿಂಪಲಾಗಿ ನಮ್ಮ ಅಕ್ಕ ಮನೆಯಲ್ಲೇ ಡೆಕೋರೇಷನ್ ಮಾಡಿದ್ದಾಳೆ. ನೋಡ್ಬೋದು ಎಷ್ಟು ಚೆಂದ ಕಾಣಿಸ್ತಿದೆ ಅಂತ. ಸೊ ನಮ್ಮ ಗುಬ್ಬಿನೂ ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ನಮ್ಮ ಮನೆ ಲಿಟಲ್ ಪ್ರಿನ್ಸೆಸ್ ಅಲ್ವಾ? ಸೊ ಹಾಗಾಗಿ. ಆ್ಯಂಡ್ ಡೆಕೋರೇಷನ್ ನಮ್ಮ ಅಕ್ಕನೇ ಮಾಡಿರೋದು. ನೋಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ. ಓ, ಸಿಂದ್ರೆಲ್ಲ ಈ ಥರ ರೆಡಿಯಾಗಿದ್ದಾರೆ ನಮ್ಮ ಬೇಬಿ. ಬೇಬಿ, ಪೋಸ್ ಕೊಡಪ್ಪ ಚೆನ್ನಾಗಿ. ಹೆಂಗಪ್ಪ ಸಿಂದ್ರೆಲ್ಲ ಪೋಸ್ ಕೊಡೋದು ಬೇಬಿ? ಹಂಗ? ಮಕ್ಕಳೆಲ್ಲ ವೆಯ್ಟ್ ಮಾಡ್ತಾವ್ರೆ ಸೆಲೆಬ್ರೇಷನ್ಗೆ. ಅವಳಿಗೆ ಡ್ರೆಸ್ಸೇ ಆಗ್ತಾ ಇಲ್ಲ ಫ್ರೆಂಡ್ಸ್. ನಮ್ಮ ಅಕ್ಕ ಫೋಟೋ ತೆಗಿಕೆ ಫುಲ್ಲು ಸರ್ಕಸ್ ಮಾಡ್ತಾವಳೆ, ಆದ್ರೆ ಆಯ್ತಾ ಇಲ್ಲ. ಅಯ್ಯೋ ಗುಬ್ಬಿ, ಇರಪ್ಪ, ವೇಟ್ ಮಾಡು. ವ್ಲಾಗ್ ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅಂತ. ಎಲ್ಲ ನಮ್ಮ ಗುಬ್ಬಿಗೆ ಬ್ಲೆಸ್ಸಿಂಗ್ ಮಾಡಿ. ಗುಬ್ಬಿ, ಅಯ್ಯೋ. ವಿಶಾಲ್, ಏನ್ ಸಮಾಚಾರ ಚಿನ್ನಿ? ಓ, ದುಡ್ಡೆಲ್ಲ ತಂದಿದ್ಯಾ ವಿಶಾಲ್? ದುಡ್ಡೆಲ್ಲ ತಂದ್ಬಿಟ್ಟಿದ್ಯಾ? ಏನಕ್ಕೆ? ವಾ, ಹಂಗೆಲ್ಲ ಕೊಡ್ಬೇಡ ನೀನು, ಇಟ್ಕೋ ನೀನೇನೆ. ಏನ್ ಬೇಡ, ಕೊಡ್ಬಾರ್ದು ಮಗ್ನೆ, ನೀನೇ ಮಡಿಕೋ. ನಮ್ಮಮ್ಮ ಏನು ರೆಡಿನೇ ಆಗಿಲ್ಲ. ಮೊಮ್ಮಗಳು ಬರ್ತಡೇ ಮಾಡ್ತಾ ಇದ್ರು ಹಿಂಗೆ ಇದೆಯಲ್ಲಮ್ಮ. ಓ, ಅಜ್ಜಿ ಅಂತ ಫೀಲ್ ಆಗ್ಬೇಕಾ? ಅಜ್ಜಿದಿರಲ್ಲ ನೈಟಿ ಎಲ್ಲ ಹಾಕೋತಾರ ಇನ್ನು?
ಪ್ಯಾಂಟು ಶರ್ಟ್ ಹಾಕೋತಾರೆ, ನೈಟಿ ಕಲರ್.
ಇಕ್ಕೋತಾರ ಬಿಡಿ, ಆಯ್ತು.
ನಮ್ಮ ಗುಬ್ಬಿಗೆ ಮಕ್ಕಳು ಅಂತ ಅಂದರೆ ತುಂಬಾ ಇಷ್ಟ. ಸೊ ಮಕ್ಕಳೆಲ್ಲ ಬಂದಿದ್ದರು ನಮ್ಮ ಗುಬ್ಬಿ ಬರ್ತಡೆಗೆ. ಸೊ ನೋಡ್ಬೋದು. ಆ್ಯಂಡ್ ಎಷ್ಟು ಖುಷಿ ಪಡ್ತಿದ್ದಾಳೆ ನಮ್ಮ ಗುಬ್ಬಿ. ಕೇಕ್ ಕಟ್ ಮಾಡೋಕ್ಕೆ ಮುಂಚೆನೇ ಕೇಕ್ ತಿನ್ಕೋತಿದ್ದಾಳೆ. ಸಿಕ್ಕಾಪಟ್ಟೆ ತರಲೆ ಇವಳು, ಅಷ್ಟಿಷ್ಟು ತರಲೆ ಅಲ್ಲ. ಸೊ ಕೇಕ್ ಅಂತೂ ತುಂಬ ಇಷ್ಟ ಆಗೋಯ್ತು ಅವಳಿಗೆ, ತಿಂತಾನೇ ಇದ್ಲು, ಎಲ್ಲರೂ ತಿನ್ನಿಸಿ ಅಂತಿದ್ಲು. ನೋಡಿ ಎಷ್ಟು ಈ ವಯಸ್ಸಿಗೆ ಕೇಕು ಬರ್ತಡೇ ನಾನು ಸೆಲೆಬ್ರೇಷನ್ ಮಾಡ್ಕೋಬೇಕು ಅನ್ನೋ ಥರ ಅವಳು ಎಷ್ಟು ಖುಷಿ ಪಡ್ತಿದ್ದಾರೆ. ಮಕ್ಕಳು ಖುಷಿನೇ ಅಲ್ವಾ ನಮ್ಮ ಖುಷಿನೂ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು ನಮ್ಮ ಗುಬ್ಬಿಗೆ ಅನಿಸುತ್ತೆ. ನಾನು ಗುಬ್ಬಿಗೆ ಚಿಕ್ಕಿ ಕಡೆಯಿಂದ ಅಂತ ಅಂದ್ಬಿಟ್ಟು ಡ್ರೆಸ್ಗಳು ತಂದಿದ್ದೆ. Because ಅವಳಿಗೆ ದಿನ ದಿನ ಒಂದು 6 ಮಂತ್ಸ್ಗೆ 3 ಮಂತ್ಸ್ಗೆ ಬಟ್ಟೆ ಹೊಸ ಹೊಸದೇ ಬೇಕಾಗಿದೆ. Because ಅವಳು ಹೈಟ್ ಆಗ್ತಾ ಇದ್ದಾಳೆ, ಬಟ್ ವೆಯ್ಟ್ ಅಷ್ಟೇ ಇದ್ದಾಳೆ. ಸೊ ಹಾಗಾಗಿ ವೇರಿಯೇಷನ್ ಆಗುತ್ತೆ ಅವಳಿಗೆ, ಬೆಳೆಯೋ ಮಕ್ಕಳಲ್ವಾ. ಸೊ ನಾನು ಹೊಸ ಹೊಸ ಬಟ್ಟೆಗಳೇ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡು ಗಿಫ್ಟ್ ಕೊಟ್ಟೆ. ಹಾಗೆಯೇ ನಮ್ಮಮ್ಮ ಸೈಕಲ್ ಕೊಡಿಸಿದ್ರು <laughs> ಮೊಮ್ಮಗಳಿಗೆ ಪ್ರೀತಿಯಿಂದ.
ಸೊ ಲಕ್ಕಿ ಅಂತಲೇ ಹೇಳ್ಬೋದು ನಮ್ಮ ಗುಬ್ಬಿ. ನಮ್ಮಮ್ಮ ಸಿಕ್ಕಾಪಟ್ಟೆ ಎಫರ್ಟ್ ಹಾಕ್ತಾರೆ ಮೊಮ್ಮಗಳಿಗೋಸ್ಕರ. ತುಂಬ ಇಷ್ಟ ಅಲ್ವಾ ಮೊಮ್ಮಕ್ಕಳಂದರೆ. ಸೊ ಅದಕ್ಕೆ ಈ ವರ್ಷದ ಬರ್ತಡೇಗೆ ನಮ್ಮಮ್ಮ ಸೈಕಲ್ ಕೊಡಿಸಿದ್ದಾರೆ, ನೋಡ್ಬೋದು. ಆ್ಯಂಡ್ ತುಂಬಾ ಖುಷಿ ಪಟ್ಲು. ಹಾಗೆಯೇ ಅಲ್ಲಿ ಬಂದಿದ್ದವರೆಲ್ಲ ದುಡ್ಡು ಕೊಡ್ತಾಯಿದ್ರೆ ಆ ಬುಟ್ಟಿ ಒಳಗಡೆ ಹಾಕೋತಾ ಇದ್ಲು. ಎಷ್ಟು ತರಲೆ ಗೊತ್ತಾ, ಈಸ್ಕೋಬೇಡ ಕಣಪ್ಪ ಅಂದರೆ ಈ ಬುಟ್ಟಿ ಒಳಗೆ ಹಾಕಿ ದುಡ್ಡು ಅಂತ. ಸೊ ಸಿಕ್ಕಾಪಟ್ಟೆ ಖುಷಿ ಪಟ್ಲು ಗುಬ್ಬಿ. ಸೊ ಅಷ್ಟೇ ಬೇಕಾಗಿದ್ದದ್ದು ನಮಗೂ ಕೂಡ. ಆ್ಯಂಡ್ ಈ ವರ್ಷದ ಬರ್ತಡೇ ಮನೆ ಜನದ ಅಳತೆಗೆ ಮಾಡ್ಕೊಂಡಿದ್ವಿ, ಯಾಕಂದರೆ ಗ್ರ್ಯಾಂಡಾಗಿ ಮಾಡೋಕ್ಕಾಗಲಿಲ್ಲ ಈ ವರ್ಷ, ಸಿಂಪಲಾಗೇ ಇರಲಿ ಅಂತ ಅಂದ್ಬಿಟ್ಟು ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ವಿ. ನಾನು ತಂದಿರೋ ತೋರಿಸಿ, ಒಂದು ಚಡ್ಡಿ ಆ್ಯಂಡ್ ಟೀ ಶರ್ಟ್ ಒಂದು ವೆಸ್ಟರ್ನ್ ವೇರ್ ಥರ ತಂದಿದ್ದೀನಿ.
ಲೂಸ್ ಏನೋ ಇದು.
ಆ್ಯಂಡ್ ಒಂದು ಜೀನ್ಸ್ ಪ್ಯಾಂಟು. ಅವಳಿಗೆ ಹುಡ್ಗನ್ ಥರನೇ ಇಕ್ಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಇದು ಗುಂಡೆ ಆಯ್ತಾಳಲ್ಲ, ಹಿಂಗೆ ಇಕ್ಬೇಕು.
ಇದು ಶರ್ಟ್ ಟ್ರೆಂಡಿಯಾಗಿದೆ, ಡೈಲಿ ವೇರ್ ಬಟ್ಟೆ.
ಇಲ್ಲಿ ನೋಡಿ, ಇಲ್ಲಿ ಅದಕ್ಕೆ ಬಿಸ್ಕೊಬಿಡ್ತೀನಿ ಈಗ.
ಇದೊಂದು ಫ್ರಾಕು, ಅದಕ್ಕೆ ಅದು ಟಾಪು ಇದೆ.
ಇಲ್ಲಿ ನಿಂಕೋ, ಅಲ್ಲಿ ಅಲ್ಲಿ ನಿಂಕೋ, ಇಲ್ಲಿ ನಿಂಕೋ, ಅಲ್ಲಿ
ಇದಾ ಒಳಗಡೆ ಹಾಕ್ಬಿಟ್ಟಿಕ್ಕೋದಾ?
ಒಳಗಡೆ ಹಾಕ ಇಕ್ಕೊಳಕ್ಕೆ.
ಕೊಡ್ತೀನಿ ನೋಡು, ಕೊಡ್ತೀನಿ ನಿನಗೆ ಕೊಡ್ತೀನಿ ಈಗ.
ಆ್ಯಂಡ್ ಇದೊಂದು ಪಿಂಕ್ ಕಲರ್ ಚೆನ್ನಾಗಿತ್ತು ಅಂತ ತಗೊಂಡೆ.
ಅಲ್ಲಿ ನಿಂಕೋ, ಅಲ್ಲಿ ಹೇಳ್ತೀನಿ ಒಂದು ನಿಮಿಷ. ನೋಡಿಲ್ಲ ಈಗ.
ಟೈಟ್ ಆಯ್ತದೇನೋ ಕಣೆ, ಚಿಕ್ಕದೇನೋ.
ಇಲ್ಲ, ಕರೆಕ್ಟಾಗಿದೆ.
ಇಟ್ಕೊಳ್ಳಿ ಇಟ್ಕೊಳ್ಳಿ.
And western pant.
ಇಲ್ಲಿ ಇಲ್ಲಿ ಚಿಪ್ಸು.
ಸೊ ನಾನು ಇದು 4 ಜೊತೆ ತಗೊಂಡೆ. ಅವಳು ಯೂಸ್ ಆಗುವಂಥದ್ದು ಇನ್ನೇನು ತಗೊಳಕ್ಕಾಗುತ್ತೆ.
ನೋಡೆ, ಏಯ್,
ಸೈಕಲ್ ತಗೊಂಡಿದ್ದೀವಿ ಅಷ್ಟೇ. ಆಟಾಡ್ತಾವಳೆ, ಅವಳಿಗೆ ಸೈಕಲ್ದೇ ಹುಚ್ಚು.
ನಿಧಾನ.
ಅವಳೆ ಹತ್ತ ಅವಳೆ.
Cycle gift.
ಆ ಬಾ, ತುಳ್ಕೊ ಬಾ.
ಇಲ್ಲ ಇಲ್ಲ ನೋಡಮ್ಮ.
ತುಳಿಯಪ್ಪ ಸ್ಟ್ರೈಟಾಗಿ ತುಳಿ ಮಗನೇ. ವಾವ್ ವಾವ್ ವಾವ್.
ಇಲ್ಲಿ ಬರ್ತಾಳ ನೋಡು.
ಡ್ರೆಸ್ನು ಕೂಡ ಚೇಂಜ್ ಮಾಡಿಬಿಟ್ವಿ, because size ಏನಾದ್ರು ಫಿಟ್ಟಿಂಗ್ ಎಲ್ಲ ಕರೆಕ್ಟಾಗಿದೆಯಾ ನೋಡೋಕ್ಕೆ. ನೋಡ್ಬೋದು, ಈ ಡ್ರೆಸ್ಸಲ್ಲಿ ಈ ಥರ ಕಾಣಿಸ್ತಿದ್ದಾಳೆ. ನಮ್ಮ ಅಕ್ಕ ಬೆಳಗ್ಗೆಯಿಂದ ಎಲ್ಲ ಡೆಕೋರೇಷನ್ ಮಾಡಿದ್ಲು. ಈಗ 11:15 ಟೈಮ್ ಬಂದು. ಸೊ ನೋಡ್ಬೋದು, ಗುಬ್ಬಿ ನೋಡಿ ಏನು ಮಾಡ್ತಾವಳೆ. ಗುಬ್ಬಿ ಏನಪ್ಪ, ಏನು ಮಾಡ್ತಾಯಿದ್ದೀರಾ? ಅವಳಿಗೆ ಅದೇ ಬಲೂನ್ದೇ ಒಂದು ಆಟ ಹೋಗಿದೆ.
ಅಯ್ಯೋ,
ಸೊ ಏನನ್ನಿಸ್ತು ನಿನ್ನ ಮಗಳು ಬರ್ತಡೇ ಮಾಡಿ?
ಖುಷಿ ಆಯ್ತು ತುಂಬಾ.
ಈ ವಿಡಿಯೋನ ನಿನ್ನ ಮಗಳಿಗಾಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಸೊ ಹೇಳು, ಏನಾದ್ರು ಹೇಳಂಗಿದ್ರೆ. ಈ ವಿಡಿಯೋ ಮೆಮೊರೇಬಲ್ ಆಗಿರುತ್ತೆ life long. So second year ಬರ್ತಡೇಲಿ ಗುಬ್ಬಿಯರ mummy ಏನು ಮಾತಾಡಿದ್ಲು ಅನ್ನೋದು <laughs> ವಿಡಿಯೋ ಫಿಯರ್ ಇವಳಿಗೆ. ಹೇಳು,
ಏನ್ ಹೇಳವ?
ಏನಾದರೂ ಹೇಳು, ನಿನ್ನ ಇಷ್ಟ. ನಿನ್ನ ಮಗಳಂದ್ರೆ ಎಷ್ಟಿಷ್ಟ ನಿನಗೆ, ಏನು ಎತ್ತ ಹೇಳು.
ನನ್ನ ಮಗಳಂದ್ರೆ ನನಗೆ ಅಲ್ಲ, ಎಲ್ರಿಗೂ ಅವ್ರವ್ರ ಮಕ್ಕಳಂದ್ರೆ ತುಂಬಾ ಅಷ್ಟೇ ಇಷ್ಟಪಡ್ತಾರೆ.
ಹಾಂ,
ಎಕ್ಸ್ಪ್ರೆಸ್ ಮಾಡಕ್ ಆಗದೆ ಇರುವಷ್ಟು ಇಷ್ಟಪಡ್ತಾರೆ.
ಹೌದಾ?
ಹಂಗೆ ನಾನು ತುಂಬಾ ತುಂಬಾ ಇಷ್ಟಪಡ್ತೀನಿ. ಆದಷ್ಟು ಬೇಗ 2 ವರ್ಷ ಆಯ್ತು ಅಂತಾನೆ ಗೊತ್ತಾಯ್ತಾ ಇಲ್ಲ ಆಗ್ಲೇ.
ಹಾಂ, ನೋಡಿ ಹೆಂಗೆ ಆಡ್ತಾವಳೆ.
ಖುಷಿಯೋ ಖುಷಿ ಅಲ್ಲೋಡವಳೆ.
ಖುಷಿ ಅವಳಿಗೆ. ಆ ಬಲೂನ್ ಮೇಲೆ ಕುತ್ಕೋತಿದ್ದಾಳೆ, ಬಟ್ ಇದಾಗ್ತಿಲ್ಲ.
ಸ್ವೀಟು ಗಾಜದು.
ಗುಬ್ಬಿ ಬಿಡಪ್ಪ, ಬೇಡ. ಗುಬ್ಬಿ ಬಾಯ್ಲೆ ಬಾಯ್ಲೆ. ಗುಬ್ಬಿ, ಎಲ್ಲರಿಗೂ thanks ಹೇಳು. ಬಾಯ್ ಮಾಡು ಎಲ್ಲರಿಗೂ. ಬಾಯ್ ಮಾಡು. ಬಾಯ್, thank you ಅಂತೇಳು. Thank you ಹೇಳಪ್ಪ. Thank you ಬೇಡ, ಏನು ಬೇಡ ಅವಳಿಗೆ. ಸೊ ಹೀಗೆ ಇತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಗುಬ್ಬಿ ಬರ್ತಡೆಗೆ ಯಾರ್ಯಾರು ವಿಶ್ ಮಾಡಿದ್ರಿ ಎಲ್ಲರಿಗೂ thank you so much ನನ್ನ ಕಡೆಯಿಂದ. ಮತ್ತು
ನನ್ನ ಕಡೆಯಿಂದ thank you so much.
Yes sir, ಅವರ ಅಮ್ಮನ ಕಡೆಯಿಂದನೂ ವಿಶ್ thank you. So ಜಾಸ್ತಿ ವಿಡಿಯೋ ನಾನು ಮಾಡ್ತಾಯಿಲ್ಲ, ಯಾರು ಏನು ಅನ್ಕೋಬೇಡಿ. ಇನ್ಮೇಲೆ ನೋಡೋಣ, ಏನಾದರೂ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾನು ಅದೇ ಥರ ವೀಡಿಯೋ ಮಾಡ್ತೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ guys.
ಬಾಯ್ ಮಾಡಿ ಗುಬ್ಬಿ.
Bye.
ಈ ಬಾಯ್.
Yes, okay, bye bye, take care, good night. Time ಆಯಿತು, ಬಾಯ್.
ಪ್ಲೇನ್ ಕಿಸ್ ಕೊಟ್ಬಿಡು. Plain kiss, plain kiss.
Kiss ಕೊಟ್ಬಿಡು ಎಲ್ಲರಿಗೂ. ಸಾಕು.